ಎಲ್ಲರಿಗೂ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಗೋಬರ ಅನಿಲದ ಬಗ್ಗೆ ಸ್ವಲ್ಪ ಮಾಹಿತಿಯನ್ನ ಕೊಡ್ತೇನೆ, ನೋಡೋಣ. ಇದು ಗೋಬರ ಅನಿಲ ನೋಡಿ. ಇಪ್ಪತ್ತಾರು ವರ್ಷ ಆಯ್ತು ನಮ್ಮಲ್ಲಿ ಮಾಡಿ ಇದನ್ನ. ಈ ಕಡೆಯಿಂದ ಸಗಣಿಯನ್ನ ಕರಡುದು, ಈ ಕಡೆಗೆ ಇಲ್ಲಿ ವೇಸ್ಟು ಹೋಗ್ತಾ, ಆಮೇಲೆ ಆ ಕಡೆ ಗೊಬ್ಬರದ ಗುಂಡಿ. ಕರೆಂಟ್ ಬೇಡ ಇದಕ್ಕೆ. ಸಗಣಿಯನ್ನ ಕರಡೋದಿ ನಾವು ದಿನಾಲುವ. ಸ್ವಲ್ಪ ಕೆಲಸ ಆಗ್ತು ಅಷ್ಟೇ. ತುಂಬಾ ಪ್ರಯೋಜನ ಇದ್ದು ಇದರಿಂದ. ಒಂದ್ ಹಸು ಇದ್ರೆ ಸಗಣಿಯಿಂದ ಗೊಬ್ಬರ ತಯಾರಿಸಬಹುದು, ಗೋಮೂತ್ರದಿಂದ ಗೋ ಅರ್ಕವನ್ನ ತಯಾರಿಸಬಹುದು, ಹೂವಿನ ಗಿಡಗಳಿಗೆ ಜೀವಾಮೃತವನ್ನ ಮಾಡಬಹುದು, ಆಮೇಲೆ ಅಡಿಕೆ ತೋಟಗಳಿಗೆ ಗೊಬ್ಬರವನ್ನ ರೆಡಿ ಮಾಡಬಹುದು. ಈಗ ಸಿಲಿಂಡರ್ ಬಂದಿದೆ, ಯಾರಿಗೂ ಸಗಣಿ ಕೆಲಸ ಮಾಡಬೇಕು ಅಂತ ಇಲ್ಲ, ಕೊಟ್ಟಿಗೆ ಕೆಲಸ ಸಗಣಿ ಕೆಲಸ ಮಾಡಬೇಕು ಅಂತ ಇಲ್ಲ. ಎರಡು ಓಣಿ ಬೆಂಡೆಯನ್ನ ಹಾಕಿದ್ದೇವೆ, ಒಂದು ಹೀರೆ ಬಳ್ಳಿ. ಈಗ ಚಿಕ್ಕದಾಗಿ ಕಾಯಿ ಬಿಡ್ತಾ ಇದ್ದು, ಮಳೆ ಕಡಿಮೆ ಆಯ್ತು ಈಗ. ಇದು ಕೆಸು, ಇದಕ್ಕೆ ಕರಿ ಕೆಸು ಅಂತ. ಈ ಕಡೆ ಮಂಗನ ಕಾಟ ಜಾಸ್ತಿ, ಯಾವ ತರಕಾರಿ ಮಾಡಿದ್ರೂ ಇಡೋದೇ ಇಲ್ಲ, ಹೊತ್ಕೊಂಡು ಹೋಗೋದು. ನೋಡಿ, ಇದಕ್ಕೂ ಕೂಡ ಸಗಣಿಯ ಗೊಬ್ಬರವನ್ನೇ ಹಾಕೋದು ನಾವು. ಇದು ನನ್ನ ಹೂವಿನ ಗಿಡ, ಚಿಕ್ಕ ಚಿಕ್ಕದು ಈಗ ಎಲ್ಲ ಹುಳ, ಅದಕ್ಕೆ ಗೊಬ್ಬರವನ್ನ ಹಾಕಿದ್ದ ಹುಳ ತಿಂತಾ ಇದ್ದು, ಗೊತ್ತಿಲ್ಲ ಯಾಕೆ ಅಂತ. ಇವುಗಳಿಗೆ ಕೊಟ್ಟಿಗೆ ಗೊಬ್ಬರವನ್ನೇ ಹಾಕೋದು ನಾನು. ಹೂವಿನ್ನೂ ಶುರು ಇಲ್ಲ, ಕಡಿಮೆ ಪ್ರಮಾಣದಲ್ಲಿ ಹೂವು. ಇದು ಮಲ್ಲಿಗೆ, ಇದು ದಾಸವಾಳ, ಇದು ಗೊಂಡೆ. ಒಂದು ಗುಲಾಬಿ ಹೂವ ಇದು ಇಲ್ಲಿ.
ಒಂದು ಸ್ಪೆಷಲ್ ಆಗಿ ಏನೋ ತೋರಿಸ್ತೆ ಈಗ ನೋಡಿ. ಚಿಕ್ಕ ಮೊಗೆಕಾಯಿ, ಸುಮ್ಮನೆ ಹಾಗೆ ಬೀಜವನ್ನ ಹೊತ್ತಾಕಿದ್ದು ಇಲ್ಲಿ. ನಾನು ಮನೆಯಲ್ಲಿ ಹವ್ಯಕ ಕನ್ನಡವನ್ನ ಮಾತಾಡೋದು, ನಿಮಗೆ ಅರ್ಥವಾಗುವುದಿಲ್ಲ ಅಂತ ನಿಮ್ಮ ಭಾಷೆಯಲ್ಲಿ ಹೇಳಲಿಕ್ಕೆ ಪ್ರಯತ್ನ ಮಾಡ್ತೇನೆ. ದೊಡ್ಡ ಗಾರ್ಡನ್ ಏನಲ್ಲ, ಚಿಕ್ಕ ಗಾರ್ಡನ್. ಎಲ್ಲ ಗಿಡಗಳೆಲ್ಲ ಕಟ್ ಮಾಡಿ ಆಗಿದೆ. ಇದು ನಮ್ಮನೆ ಕೊಟ್ಟಿಗೆ. ಲಕ್ಷ್ಮಿ ಮತ್ತೆ ಆದಿ, ಇವನೇ ಆದಿ. ಎರಡೇ ಹಸು ಇರೋದು ಈಗ. ನಾನು ಮೊದಲು ಬರುವಾಗ ಹತ್ತು ಆಕಳು ಮತ್ತೆ ಎರಡು ಎಮ್ಮೆ ಇತ್ತು, ಈಗೆಲ್ಲ ಕೊಟ್ಬಿಟ್ಟಿದ್ದೀವಿ. ಆಕಳು ಸಾಕಿದ್ರೆ ತುಂಬಾ ಒಳ್ಳೇದು. ಮೂವತ್ಮೂರು ಕೋಟಿ ದೇವತೆಗಳು ಅವರಲ್ಲಿರ್ತಾರಂತೆ. ಒಂದೊಂದು ತುತ್ತು ತಿನ್ನುವಾಗ ಅವರು ಯಜಮಾನನಿಗೆ ಒಳ್ಳೇದಾಗ್ಲಿ ಅಂತ ಹಾರೈಸ್ತವಂತೆ. ಈಗ ಆದಿಯನ್ನ ಮಾತಾಡ್ಸುವ. ಪುಟಾಣಿ ಆದಿ, ಅತ್ತ ಮಾತಿದ್ದಡೆದು ಜಾಣ ಜಾಣ ಮಗ, ಜಾಣ ಮಗ, ಜಾಣ ಮಗ, ಮುದ್ದು ಜಾಣ, ಮುದ್ದು ಆದಿ, ಮುದ್ದು ಆದಿ, ಒಪ್ಪಿಕೊತ್ತ ಜಾಣ, ಮುದ್ದು ಆದಿ. ಎಷ್ಟು ಪ್ರೀತಿ ಮಾಡ್ತಿದ್ದ ಜಾಣ, ಮುದ್ದು ಆದಿ. ಪುಟಾಣಿ ಆದಿಗೆ ನನ್ನ ನಮಸ್ಕಾರ. ಮುದ್ದಾದಿ.
ಲಕ್ಷ್ಮಿಯನ್ನು ಕೂಡ ಮಾತಾಡಿಸುವ ಈಗ. ಲಕ್ಷ್ಮೀ ಮಗ ಅಂತ ಮಾಡ್ತಿದ್ದೆ, ಜಾಣ ಜಾಣ ಮಗ, ಮುದ್ದು ಮಗ, ಪ್ರೀತಿ ಮಗ. ಎಷ್ಟು ಒಳ್ಳೆ ಹಸು ಗೊತ್ತಿದ್ದ ಇದು, ಎಂತ ಸಹ ಮಾಡ್ತಿಲ್ಲ ಇದು, ತುಂಬಾ ಒಳ್ಳೆ ಹಸು.
ಈ ಕಡೆ ಹುಲ್ಲು ಮತ್ತು ಹಸಿ ಹಸಿ ಹೇಳ್ತಾರಂಗ ಇದಕ್ಕೆ, ಹಸಿ ಹುಲ್ಲು ಅವಕ್ಕೆ ಡೈಲಿ ಹಾಕೋದು. ಇದು ಉಪ್ಪು ಹಾಕಿ ಅದಕ್ಕೆ ಅಕ್ಕಚ್ಚುಳ್ಳು ರೆಡಿ ಮಾಡ್ತಾರಂಗ ಇಲ್ಲಿ. ಹಿಂಡಿಯನ್ನು ಮಿಕ್ಸ್ ಮಾಡಿ ಕಲಸಿ ಕೊಡೋದು ಆಕಳಿಗೆ. ಈ ಕಡೆ ಎಲ್ಲ ಆಕಳು ಕಟ್ಟಾಕೋದಾಗಿತ್ತು, ಎಮ್ಮೆ ಎಲ್ಲ ಕಟ್ಟಾಕೋದಾಗಿತ್ತು ಇಲ್ಲಿ. ಎಷ್ಟು ಹುಕ್ಕು ಮಾಡಿಟ್ಟಿದ್ದೆ ಇದಕ್ಕೆ. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, bye.